ಇದ್ರ ಜೊತೆಗೆ ಈ ದರ್ಶನ್ ಆ್ಯಂಡ್ ಗ್ಯಾಂಗ್ ಮಾಡಿರುವಂಥ ಕೃತ್ಯಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಡೀಟೇಲ್ಸ್ಗಳು ಬರ್ತಾ ಇದೆ. ಆ ಡೀಟೇಲ್ಸ್ಗಳನ್ನ ಕೇಳ್ತಾ ಇದ್ರೆ ನಿಮಗೂ ಕೂಡ ಆಶ್ಚರ್ಯ ಆಗುತ್ತೆ. ಯಾಕೆಂದ್ರೆ ಸುಮಾರು ಹದಿನೇಳರಿಂದ ಹದಿನೆಂಟು ಮಂದಿ ಈಗಾಗಲೇ ಬಂಧನವೇನಾಗಿದ್ದಾರೆ. ಅದರಲ್ಲಿ ಏಳು ಮಂದಿ ದರ್ಶನ್ಗೆ ಗೊತ್ತಿಲ್ವಂತೆ. ಡಿ ಗ್ಯಾಂಗಿಂದ ರೇಣುಕಾಸ್ವಾಮಿ ಕೊಲೆಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ಗಳು ಬರ್ತಾ ಇದೆ. ಹತ್ತೊಂಬತ್ತು ಆರೋಪಿಗಳ ಅರೆಸ್ಟ್ ಆಗಿದ್ದಾರೆ ಇದುವರೆಗೂ ಕೂಡ. ಇದರಲ್ಲಿ ಏಳು ಮಂದಿ ದರ್ಶನ್ಗೆ ಗೊತ್ತಿಲ್ಲ, ನೇರ ನೇರ ಪರಿಚಯ ಇಲ್ಲ. ಹದಿನೆಂಟು ಆರೋಪಿಗಳ ಪೈಕಿ ಏಳು ಜನರಿಗೆ ದರ್ಶನ್ ಪರಿಚಯ ಇರಲಿಲ್ಲ. ಹೀಗಾಗಿ ದರ್ಶನ್ಗಾಗಿ ಕೊಲೆಗೆ ಸಹಕಾರ ನೀಡಿದ್ದಂಥ ಕೆಲ ಆರೋಪಿಗಳು, ದರ್ಶನ್ ಇದ್ದಾರೆ ಸೂಪರ್ ಸ್ಟಾರ್, ಅವರಿಗೆ ಸ್ವಲ್ಪ ಸಹಾಯ ಮಾಡೋಣ ಅಂತ ಅವರಿಗೋಸ್ಕರ ಬಂದರು ಅನ್ನುವಂಥ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ಅಂದ್ರೆ ಹತ್ತೊಂಬತ್ತು ಮಂದಿಲಿ ಏಳು ಮಂದಿ ದರ್ಶನ್ಗೆ ಗೊತ್ತೇ ಇರಲಿಲ್ಲ. ಅವ್ರು ಯಾರು, ಅವ್ರ ಮೂಲ ಏನು, ಹಿಂದೆ ಏನು. ಬಹುಶಃ ಸಿನಿಮಾದಲ್ಲಿ ನೋಡಿರ್ತಾರೆ, ದರ್ಶನ್ ನೋಡೋದಕ್ಕೆ ಅವಕಾಶ ಸಿಗತ್ತೆ. ದರ್ಶನ್ ಆ ಸ್ಟಾರ್ ಅಥವಾ ಆ ಸ್ಟಾರ್ ಡಮ್ ಏನಿದೆ, ಆ ಸ್ಟಾರ್ ಡಮ್ ಕಾರಣದಿಂದ ಈ ಏಳು ಮಂದಿ ದರ್ಶನ್ಗೆ ಸಹಾಯ ಮಾಡಿದ್ರು, ಕೊಲೆಗೆ ನೆರವಾದ್ರು ಅನ್ನುವಂಥ ಆರೋಪ ಈಗ ಕೇಳಿ ಬರ್ತಾ ಇದೆ. ಇದರ ಜೊತೆ ಜೊತೆಗೆ ಇನ್ನಿಷ್ಟು ವಿವರಗಳನ್ನ ಕಲೆ ಹಾಕ್ತಿದ್ದಾರೆ ಪೊಲೀಸರು. ಯಾಕಂದ್ರೆ ಈ ಏಳು ಮಂದಿ ಹೇಗೆ ಅಟ್ಯಾಚ್ ಆದ್ರು ಅವ್ರ ಜೊತೆಗೆ, ಇದಕ್ಕೆ ಕಾರಣ ಏನು, ಇದಕ್ಕೆ ನೇರವಾಗಿ ನೇರ ನೇರ ಸಂಬಂಧ ಇಲ್ಲದೆ ಇದ್ರು ಕೂಡ ಯಾಕೆ ಬಂದ್ರು, ಇದೆಲ್ಲವೂ ಕೂಡ ಸಹಜವಾಗಿ ಕೆಲವೊಂದಿಷ್ಟು ಅನುಮಾನ ಬರುತ್ತೆ. ಕೊಲೆ ಬಳಿಕ ದರ್ಶನ್ ಭೇಟಿ ಮಾಡಿದ್ದು ಯಾರನ್ನ? ಮೈಸೂರಿನಲ್ಲಿ ದರ್ಶನ್ ನೋಡಿದ್ದಂಥ ಕೇಶವ್, ಕಾರ್ತಿಕ್, ನಿಖಿಲ್.
ಸುರೇಶ್ ಬಾಬು ಸಮಗ್ರ ಕೃಷಿ ಮಾಡಿ ಮುನ್ನೂರ ಅರವತ್ತೈದು ದಿನವೂ ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಅಂದ್ರೆ ಇವರೆಲ್ಲರೂ ಕೂಡ ಕೊಲೆ ಆದ ಬಳಿಕ ಅವರನ್ನು ಭೇಟಿ ಆಗ್ತಾರೆ. ರೇಣುಕಾಸ್ವಾಮಿ ಶವ ಬಿಸಾಡಿದಂಥ ಮೂವರು ಆರೋಪಿಗಳು ಯಾರು ಬಾಡಿನ ಕಿತ್ತು ಬಿಸಾಡಿರ್ತಾರಲ್ಲ ಪಾಪ ಅವರು, ಆನಂತರ ಕೇಶವ್, ಕಾರ್ತಿಕ್ ಮತ್ತು ನಿಖಿಲ್ ನಾಯ್ಕ್ ಆ ಶವ ಬಿಸಾಡಿದ್ರು. ಅವರು ಮೈಸೂರಿಗೆ ದರ್ಶನ್ ಬಳಿ ಹೋಗಿ, ದರ್ಶನ್ ಮೈಸೂರಲ್ಲಿ ಇರ್ತಾರೆ, ನೇರವಾಗಿ ಅವರನ್ನ ಸಂಪರ್ಕ ಮಾಡಿದ್ರು, ನೋಡಿದ್ರಂತೆ. ಅಂದ್ರೆ ಕೆಲಸ ಆಗಿದೆ ಅನ್ನುವಂಥ ಹಿಂಟೇನಾರು ಕೊಟ್ರ. ಕೊಲೆ ಬಳಿಕ ದರ್ಶನ್ ಭೇಟಿ ಮಾಡಿದ ಮೂವರು ಆರೋಪಿಗಳು, ಅಂದ್ರೆ ಕೊಲೆ ಆದ್ಮೇಲೆ ಈ ಮೂವರು ಆರೋಪಿಗಳೇನಿದ್ದಾರೆ ಅವರು ದರ್ಶನನ್ನ ಭೇಟಿ ಮಾಡ್ತಾರೆ. ಇದಲ್ಲದೆ ಅನು, ಜಗದೀಶ್, ರವಿ, ಹೇಮಂತ್ ಠಾಣೆಯಲ್ಲಿ ನೋಡಿದ್ರಂತೆ ಅವರನ್ನೆಲ್ಲರನ್ನೂ ಕೂಡ. ಅಂದ್ರೆ ನೇರವಾಗಿ ಸಂಪರ್ಕ ಮಾಡಿರಲಿಲ್ಲ. ಈ ಘಟನೆ ಎಲ್ಲ ಆದಂಥ ಸಂದರ್ಭದಲ್ಲಿ ನೇರವಾಗಿ ಸಂಪರ್ಕ ಆಗಿರಲಿಲ್ಲ. ರೇಣುಕಾಸ್ವಾಮಿ ಕಿಡ್ನಾಪ್ ಮಾಡಿದಂಥ ಎ ಸೆವೆನ್, ರೇಣುಕಾ ಕಿಡ್ನಾಪ್ಗೆ ಆಟೋ ನೀಡಿದಂಥ ಆರೋಪಿ ಜಗದೀಶ್, ಅಂದ್ರೆ ಅಪ್ಪ ಆತ ಆಟೋ ಕರ್ಕೊಂಬಂದಿದ್ದ. ಇಟಿಯೋಸ್ ಕಾರು ಚಾಲಕ ಚಿತ್ರದುರ್ಗ ಮೂಲದ ರವಿ ಕೂಡ ಇದ್ದ. ಬಹುಶಃ ಪಾಪ ಇವ್ರಿಗೆ ಬಾಡಿಗೆ ಅಂತ ತೊಗೊಂಡಿರ್ತಾರೇನೋ ಆಟೋದವ್ರನ್ನ, ಕಾರ್ದವ್ರನ್ನ, ಯಾಕಂದ್ರೆ ಅವ್ರಿಗೆ ಇದೆಲ್ಲವೂ ಕೂಡ ಗೊತ್ತಿರುತ್ತೋ ಗೊತ್ತಿರಲ್ವೋ. ಆದರೂ ಕೂಡ ಕ್ರೈಮಲ್ಲಿ ಅವರು ಕೂಡ ಭಾಗಿಯಾಗಿರುವಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಪೊಲೀಸರು ಕೂಡ ಅವ್ರ ವಿರುದ್ಧ ಕ್ರಮವನ್ನು ಕೈಗೊಳ್ಳಲೇಬೇಕಾಗತ್ತೆ. ಇನ್ನು ರೇಣುಕಾಸ್ವಾಮಿ ಶವ ಬಿಸಾಡ್ದ ಬಳಿಕ ಆ ಮೂವರು ನೇರವಾಗಿ ದರ್ಶನನ ಭೇಟಿ ಮಾಡಿದ್ರೆ, ಇನ್ನು ಕೆಲವರು ಆತ ಎಲ್ಲಿದ್ದಾನೆ ಏನೋ ತಾನೇ ಗೊತ್ತಿರಲ್ಲ, ನೇರವಾಗಿ ಪೊಲೀಸ್ ಠಾಣೆಯಲ್ಲೇ ಅವರನ್ನ ಭೇಟಿ ಆಗ್ತಾರೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಮೈಸೂರಿನಲ್ಲಿ ದರ್ಶನದ ಈ ನಿಖಿಲ್ ಅವರೆಲ್ಲ ಭೇಟಿ ಆಗ್ತಾರೆ. ರೇಣುಕಾಸ್ವಾಮಿ ಶವ ಬಿಸಾಡಿದಂಥ ಮೂವರು ಆರೋಪಿಗಳು. ಅದಾದ ಬಳಿಕ ಕೇಶವ್, ಕಾರ್ತಿಕ್, ನಿಖಿಲ್ ಈ ಮೂವರು ಏನಿದ್ದಾರೆ ಇವರು ರೇಣುಕಾಸ್ವಾಮಿಯ ಶವವನ್ನು ಬಿಸಾಡಿದ ಬಳಿಕ ನೇರವಾಗಿ ಮೈಸೂರಿಗೆ ತೆರಳಿ ದರ್ಶನ್ಗೆ ಅಪ್ಡೇಟ್ ಕೊಡ್ತಾರೆ. ಈ ಮೂವರು ಮೈಸೂರಿನಲ್ಲಿ ದರ್ಶನ್ಗೆ ನೇರವಾಗಿ ನೋಡಿದ್ರು. ಆದರೆ ಉಳಿದವ್ರು ಯಾರಿದ್ದಾರೆ ಅವರು ದರ್ಶನ್ನ ಭೇಟಿ ಆಗೇ ಇರಲಿಲ್ವಂತೆ. ಅಂದರೆ ಕೊಲೆ ಆಗಿ ಇಷ್ಟೆಲ್ಲ ಘಟನೆ ಆದರೂ ಕೂಡ ದರ್ಶನ್ ಬಗ್ಗೆ ಮಾಹಿತಿನೇ ಇರಲಿಲ್ಲ ಅಥವಾ ಅಲ್ಲಿ ಭೇಟಿನೇ ಆಗಿರಲಿಲ್ವೋ. ಇನ್ಫ್ಯಾಕ್ಟ್ ಅನು, ಜಗದೀಶ್ ಇವರೆಲ್ಲರೂ ಕೂಡ ಪೊಲೀಸ್ ಸ್ಟೇಷನ್ಸಲ್ಲೇ ನೇರವಾಗಿ ಅವರನ್ನು ನೋಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ.